ಅಲ್ಲ ನಾವು ಸರ್ಟಿಫಿಕೇಟ್ ಗಿಡಿಗೆ ಎದಕ್ಕೆ ಬರಬೇಕು ಇಲ್ಲಿ ಬಾ ಇಲ್ಲಿ ಬಾ ಮುಂದೆ ಬಾ ಅಲ್ಲ ನೀ ಹೋಗಿ ಹೋಗಿ ನಮ್ಮ ದೇವ ಪಚ್ಚ ಗಂಟು ಬಿದ್ದೆ ಅಲ್ವಾ ನಿನಗೆ ಕೋಡಿ ಏಯ್ಯ ಅಮ್ಮ ಬಾ ಮಾವ ಅಂತ ಯಾರಿಗಣ್ಬೇಕು ಇವ್ರಾಗ ಏಯ್ ಮಣ್ಣ ಮನ್ಯಾರು ಕೊಟ್ರು ನಂಗೆ ಎರಡುನೂರು ರೂಪಾಯಿ ನನಗೆ ಗೊತ್ತಿಲ್ಲಪ್ಪ ಹಾಯ್ ಅರ ಎಚ್ರದ್ರಿ ಎಲ್ಲರು ಎಚ್ರ ಇಲ್ಲ ಎಲ್ರು ಹೇವಿ ನಮ್ಮ ಮಂದಿ ಬೇಡ ನಿಮ್ಮ ಮಂದಿ ಮಾತಾಡ್ಸಿ ನಮ್ಮ ಮಗಳು ಯಾವತ್ತೂ ಎಚ್ಚರಿ ಇರ್ತಾರ ಚಪ್ಪಾಳಿ ಹೊಡ್ಸ ಬನ್ನಿ ಒಂದ್ಸಲ ಜೋರಾಗಿ ಚಪ್ಪಾಳಿ ನಮ್ಮ ಹೆಣ್ಮಕ್ಳು ಹೋದೋ ಹುಲಿ ಹಿಂಗಿರ್ಬೇಕು ನಮ್ಮ ಹೆಣ್ಮಕ್ಳು ಇಷ್ಟ ಈಗ ನಮ್ಮ ನೋಡೇ ಆಹಾ ಇಟ್ಟದನ ಏನ್ ಹಿಂಗ್ ಕುಂತಿದ್ರಿ ಸೋ ಎನ್ ನೀರೇ ಸೋಬಾನೆ ನೋಡ ಲೇಟ್ ಚಂದ ಕುಂತಾಳ ನಮ್ಮ ಸಂಕಟ ಬಸವಂ ಬಂದಾಳ ಏ ನಿಮ್ ನಿಮ್ ಹಾಕಿ ಕೇಳಿದ್ರೆ ಬೇಬಸಮ್ಮ ಶಾಂತಮ್ ಕಾಣೋಳಲ್ಲ ಎಂದದಣ್ಣ ಯವ್ವ ಎಲ್ಲ ಏ ಬಿಡ ನಮ್ಮ ಹಳೆ ಮಾಲವೆಲ್ಲ ಅಂದ್ರ ಹಳೆ ಮುದುಕರ ಅಂದೆನಾ ಹಂಗ ಅಂದೆ ಬರ್ಲಿ ಒಂದ ಸಾರಿ ಜೋರ ಚಪ್ಪಾಳೆ ಹಾರ್ರೈಕೆ ಹಾ ಚಪ್ಪಾಳೆ ಈ ಧೈರ್ಯ ಬಂದೈತಿ ಯಾರಿಗೆ ಬಸಕ ಬಾ ಅಣ್ಣ ನೀವು ಜೋಶ್ ಇರ್ಬೇಕಿನ್ ಇನ್ನು ಮತ್ತೆ ಎಟ್ಟಾ ಹುಡುಗರೇ ಎಂಟೋ ಮಾತಾಡಿಲ್ಲ ಮಾತಾಡಲಿಲ್ಲ ಮತ್ತೆ ಮಾತಾಡಕತ್ತೆ ಅಂದ್ರ ಯಾರು ತಡಿದಿಲ್ಲ ಮತ್ತೆ ಆ ನಾ ಮಾತಾಡ್ಲಿಲ್ಲ ಏ ಲಕ್ಷ್ಮಣಪ್ಪ ಒಂದ್ ಎರಡು ನಿಮಿಷ ಮಾತಾಡ್ತ ನೀ ಕ್ಯಾಕೆ ಓಡ್ರಿ ಓಕೆ ಊರು ಪೆಚಕತಿ ಇನ್ನೋಡಿ ಕ್ಯಾಕೆ ಓಡ್ರಿ ಊರು ಬಿಚಕತಿ ಓಯ್ ಓಯ್ ಅಡ್ರಿ ಏನು ನಾನು ಈ ನಮ್ಮ ಅಣ್ಣರ ಬಿಗಿದಾರ ಅಂತ ಎಲ್ಲರೂ ಸುಮ್ ತಡಕೊಂಡು ಕೂತಾರ ಜಿಗೆ ಜಕ ಒಂದ ಸ್ವಲ್ಪ ಸಡಲ್ ಬಿಡ್ರಿ ಬೇಕಾರೆ ನೀನೂ ಇರಲ್ಲ ನಿಮ್ ಮಕ್ಕಳು ಇರಲ್ಲ ನಿಮ್ ತಂಗಿನೂ ಇರಲಿಲ್ಲ ಬಿಜಾಪುರಿಂದ ಬಂದಿನ್ರಿ ರೀ ಹೆಂಗ ಪವರ್ ಇರ್ಬೇಕ್ ನಮ್ ಅದ ಮಾತ ನಿಮ್ಮ ಅವ್ವರಿಗ ಹೇಳಿ ಹೊಡಿಯಮ್ಮ ಯವ್ವ ಅಕ್ಕನ ಯವ್ವ ಯಕ್ಕ ದೂರಿಲ್ಲ ಬಂದಾಳ ಹತ್ತದ್ ರೂಪಾಯಿ ಕೊಡ್ರಿ ಯವ್ವ ಒಳ್ಳೆ ಹಾ ನಾ ಹೆಂಗ್ ಕಾಣಾತೀನಿ ಹಾ ಹಾಗೆಲ್ಲ ಹೇಳಿನಲ್ಲ ಏನದು ಹಗಳ ಏನ್ ಹೇಳಿತಿ ಆ ಸೊಲೆ ರಿಪೇರ್ ಮಾಡೋರು ಬಂದರಿ ಯವ್ವ ನಮ್ಮ ಅವ್ವದವ್ರು ನೀವೇ ಹೇಳ್ರಿ ನಾ ಹೆಂಗ್ ಕಾಣಾತೀನಿ ರೀ ಹೆಂಗ್ ಕಾಣಾತೀನಿ ವಾ ಲಾವ್ವಿ ನೋಡು ಅಲ್ಲಿ ನೋ ಹೇಗದ ನೋಡು ಮುಂಜಾನೆ ನಮ್ಮ ಜಂತವ್ನೆ ಬಂದಿರ್ತದೆ ಒಂದು ಗಾಡಿ ನೂರು ರೂಪಾಯ್ದಾಗ ಆರು ಸಾವುಕರ ಕೊಡ್ತೀವ್ರಿ ರೀ ಅದು ಗಂಡ್ಮಕ್ಳು ಮಾತ್ರ ಹೆಣ್ಮಕ್ಳು ಅಲ್ಲಿ ನಾವು ದುಡತಿಂತೀವೋ ಯಾರಪ್ಪನ ಮನಿದು ತಿಂದೈತೆ ಹೌದು ಲೋ ಅಣ್ಣ ದುಡಿಯೋಕೆ ಯಾವ್ದು ಅದ್ರಿ ಏನೈತಿ ಆದ ನಾವು ನೋಡು ರಾಣಿ ಹಂಗೆ ರಾಣಿ ಹಂಗೆ ಇರ್ತೀವಿ ರೀ ನಿನಗೆ ರಾಣಿ ಅಂದಾವ ನಿನಗೆ ನೀನು ಕಿರಟ ಇಟ್ಕೊ ಬಂದ್ರೆ ರಾಣಿ ಅಂತರನ ಹೌದಿಲ್ಲ ಅಣ್ಣ ಏನಿಲ್ಲ ನಾ ಯಾವಾಗಲೂ ರಾಣಿನೇ ಹಾಂ ಹೌದಿಲ್ರಿ ನಮ್ಮ ಹೆಣ್ಮಕ್ಳು ಆರಾಮ ಮನೇಲಿ ಕುಂತೀರಿ ನಾವು ಹಾ ಅಣ್ಣ ಇನ್ನೊಂದು ವಿಶೇಷ ಸೂಚನೆ ನಮ್ಮ ಸರ್ ಬಂದು ಹೇಳಿದರು ಇಲ್ಲಿ ಯಾರ್ಯಾರು ಎಸ್ ಎಲ್ ಸಿ ಸ್ಟೂಡೆಂಟ್ಸ್ ರೀ ನಾಳೆ ಮಾರ್ನಿಂಗ್ ಎಕ್ಸಾಮ್ ಅದ ದಯವಿಟ್ಟು ಯಾರ ಇದ್ರ ದಯವಿಟ್ಟು ಮನಿಗೋರಿ ಮನಿ ಹೋರಿ ಎಷ್ಟು ಮಾಡ್ರಿ ನಾ ಯಾಕಂದ್ರ ಹಳ್ಳಿ ಸಿಗಂಗಿಲ್ಲ ಲೈಫ್ ನಾವೆಲ್ಲಾ ಕಳ್ಕೊಂಡ್ ಕುಂತೀವಿ ಈಗ ಎಸ್ ಎಲ್ ಸಿ ಚಂದ ಹಿಂಗೆ ಹೆಂಗ್ಯಾಕೇತ್ ನಮ್ಮ ಜೀವನ ಅಲ್ಲ ಅದೇ ನಮ್ ಇರ ಹೋದ್ರೇನು ಮೈಂಡ್ ನಮ್ಮ ಲಾರಿ ನಮ್ ಹುಡುಗಿಯರ್

ಹೇಳ ಎಲ್ಲ ಮಾವಂದಿರಿಗೂ ಇದ್ರಾಗ ವಿಶೇಷವಾಗಿ ನಾಗೈ ಮಾವ ಸಿದ್ದಯ್ ಮಾವ ಇವ್ರಿಬ್ರಿಗು ಬಿಟ್ಟು ಎಲ್ಲರಿಗೂ ಮಾವ ಅಣ್ಣಿ ಏನ್ ಅನ್ಬೇಕು ಏಲಪ್ಪ ಅಣ್ಣ ಅಣ್ಣ ನೀವು ಎಟ್ಟ ಎಟ್ಟುದ ಬಾಯಿ ತೆಗಿತ್ರಿ ಮಾವ ಅಣ್ಣಂತ ಮಾವ ಅಣ್ಬೇಕ ಹಬ್ಬಕ್ಕೆ ಯಾರು ಮಾವ ಅಣ್ಬಕ್

ನಮ್ಮ ಅಜ್ಜನ ಕರ್ಕೊಂಡು ಬರ್ತೀನಿ ನಮ್ಮ ದುಷೋರ ನೀ ನಿನ್ನ ಅಜ್ಜನ ಕರ್ಕೊಂಡು ಬಂದ್ರೆ ನಾನು ನಮ್ಮ ಕಿಟ್ಟನ್ ಕರ್ಕೊಂಡು ಬರ್ತೀನಿ ಬಾ ಹಾ ನಮ್ಮಮ್ಮನ ಕರ್ಕೊಂಡು ಬರ್ತೀನಿ ನಾನು ನಮ್ಮ ಅಜ್ಜನ ಕರ್ಕೊಂಡು ಬರ್ತೀನಿ ನಮ್ಮ ಅಪ್ಪನ ಕರ್ಕೊಂಡು ಬರ್ತೀನು ನಾನು ನಮ್ಮ ಉಷ್ಟ್ರ ದೋಸ್ತ್ರ ಕರ್ಕೊಂಡು ಬರ್ತೀನಿ ಅವರು ನೀ ಬಂದೆನ್ ಬಿಟ್ರಿ ನಿ ತಂಡಿಗೆದ್ರಲ್ಲ ದಾಳಿಗೆದ್ರಲ್ಲ ನಾನು ನಿಮಗೆದ್ರೋ ಪಟ್ಟೆ ಬಾರನೇ ನಾ 30 ರೂಪಾಯಿ ಲಿಫ್ಟ್ ಕಚ್ಚೋ ನಿನಗ ಹೆಟ್ಟಿರಬೇಕಾದ್ರೆ 270 ರೂಪಾಯಿ ಕುಡಿತಿವ್ ನಾ ನಮಗೆ ಹೆಟ್ಟಿರಬಾರದು ಅಣ್ಣ ಹಲೋ ನಮ್ಮ ಲಿಪ್ಟಿಕ್ ರೇಟ್ ಎಷ್ಟು ಗೊತ್ತದ ನಿಮ್ಗೆ ಎಷ್ಟು ಐದುನೂರ ಐದುನೂರು ಸಾವಿರರ ಗೊತ್ತೈತೆ ನಾ ಇಲ್ಲೇ ವಿಚಾರ ಮಾಡೋ ದೋಸ್ತ್ಗಳು ಐದೈದು ನೂರು ಸಾವಿರ ಸಾವಿರ ಲಿಪ್ಟಿಕ್ ಕಸ್ತಾರೆ ಅಂದ್ರೆ ಇವ್ರ ತುಟ್ಟಿ ಎಟ್ಟು ಹದಿಗೆಟ್ಟು ಹೈದ್ರಾಬಾದ್ ಆಗಿರ್ಬೇಕು ಅವು ಹಾಗಲ್ಲ ನಾ ಹೇಳಕತ್ತಿದ್ದು ಬ್ರ್ಯಾಂಡ್ ಮಾ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಯಾವುದು ನಾಡು ಕಾಯುವಂಥ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂಥ ನಮ್ಮ ರೈತರು ಇವು ಎರಡು ಬ್ರ್ಯಾಂಡ್ ಬಿಟ್ಟರೆ ಯಾವ ಬ್ರ್ಯಾಂಡ್ ಇಲ್ಲ ಯಾ ಹೀರೋಯಿನ್ ಇಲ್ಲ ಯಾವ ಹೀರೋಯಿನೂ ಇಲ್ಲ ಮತ್ತು ನಾವು ದುಡ್ಡು ತಿನ್ನೋರಿಗೆ ಐತಿ ಯಾವ್ದು ಹೊಲ್ದಾಗ ಕೆಲಸ ಮಾಡ್ದಾಗ ಮದ್ವೆ ಆಗಂಗೆ ನಾವು ಸಾಫ್ಟ್ವೇರ್ ಇಂಜಿನಿಯರಿ ಡಾಕ್ಟರ್ ಲಾಯರ್ ಇಂಥವ್ರಿಗೆ ಮದ್ವೆ ಆಗ್ತೀವಿ ನಾವು ಇವ್ಗೆ ಇವ್ಗೆ ಏನು ಕಮ್ಮಿ ಆಗೈತಿ ಅಂತ ಮನೆಯ ಮಾ ಬಾ ಮಾವನ ಬಾಳ ಗಿರಾಕಿ ಭಾಳ ಬಿರುಸು ಐತಿ ಅಯ್ಯೋ ದೇವಪ್ಪ ಜಾ ಏಕೆ ನಿನ್ನ ಕೂಡ ಬಾವು ಕಣ್ಸ್ಬಕಂದಪ್ಪ

ಡೋಂಟ್ ವರಿ ಅವ್ನೂ ಹೂ ಅಂದ್ರ ಗುಡಿ ಹೊಲ ಅನ್ಕ ಯಾ ಗುಡಿ ಹೊಲ ಯಾಡಕ್ರ ಚಪ್ಪಳೆ ಚಪ್ಪಾಳೆ ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅವಾಗ ನಮ್ಮ ಹುಡುಗರಿಗೆ ಒಂದು ಮಾತು ನಾ ಏನದು ಹುಡುಗರ್ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡೀರಿ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡೀರಿ ಹೊಡೀರಿ ಕಣ್ಣಿಲಿ ಲುಕ್ ಕೊಟ್ಟು ಹುಡುಗುರ್ ದಿಕ್ ತಪ್ಸು ಹುಡುಗ್ಯಾರನಿ ಅವತ್ತು ನಂಬಾಕ್ ಹೋಗ್ಬೇಡ್ರಿ

ಹ ಲಗೋ ಹೇಳ ಯಾರು ಯಾರು ಬರತೀರೋ ಕುಂದ್ರೋಗನೆ ಯಾಕ ಸಾಕುಂದ್ರು ನಿಮ್ಮೋನಿ ಈ ನಮೋನಿ ಬಂದು ಬಸತ್ತಿದ್ದ ಇವರನ್ ತಡಿದಾಗೋ ಅಲ್ಲ ಇನ್ನ ನೀ ಯಾರು ಯಾರು ಬರ್ತೀರಂದ್ರೆ ಬ್ಯಾರೆಗಡೆ ಏನು ಉಳಿದಿಲ್ಲ ನೀವು ಅದು ಕವನ ಅದು ಕವನ ಕವನ ಹಾ ಪೂಜಾ ಯಾರ್ಯಾರ ಬರತೀರ ನೀವು ಯಾರ್ಯಾರ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರೋ ಹುಡ್ಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೈನ್ ಮಾಡುತ್ತೀರೋ ಏನಂದಿಲ್ಲ ನಾವು ಹೇಳೋದಲ್ಲ ಹುಡ್ಗ್ಯಾರಿ ಹಿಡಿದು ಹುಡ್ಗಿ ಯಾರ ಹಿಡಿದು ಆಂಟಿ ಕೊಳತ್ತನಾ ಕ ಮೇಂಟೈನ್ ಮಾಡು ತೀರು ಅಲ್ಲೊ ಅಣ್ಣ ಇವ್ರು ಲವ್ ಮಾಡಿದ್ರೆ ನಮ್ಮ ಗುಡ ನೀ ಎತ್ತಾಗಿದಿದ್ರ ನಾವು ಯಾಕೆ ಬೇರೆದಾರು ಹಿಡೀತಿದ್ವಿ ಅಣ್ಣ ನೀ ಎತ್ತಿಗೆ ಇನ್ನೊಂದು ನಾವು ನಾವು ನೀ ಎತ್ತಾಗಿರ್ತೀವಿ ಅದಕ್ಕ ನಮ್ಮ ಹುಡುಗಿಯರು ಪಾಪ್ರ ಊರ್ಲ ಹಾಕೊಳ್ಳೋದು ಸುಸೈಡ್ ಮಾಡ್ಕೊಳ್ಳೋದು ಮಾಡ್ಕೊಳತ್ತ ನಿಮ್ಮ ಹೆಸರು ಮೇಲೆ ಆ ಮಗ ಹೇಳ್ದೆವು ಊರಾಗೆಲ್ಲ ಕೇಸ್ ಇರೋದು ನಮ್ಮ ಮ್ಯಾಗ ಅದ ಹೌದಿಲ್ವ ಅಣ್ಣ ನಿಜ ಹೇಳಿರಿ ನಾ ಪ್ರೀತಿಗೋಸ್ಕರ ಎಷ್ಟು ಮಂದಿ ಪ್ರಾಣ ಕೊಟ್ಟಿಲ್ಲ ಹುಡುಗರು ಉದಾಹರಣೆಗೆ ಅಗೆಲ ಮಣ್ಣ ಆಡಿದ ಒಂದ್ ಹಾಡ್ ಆಡಿದ ಅಗೆಲೆ ಬಾಜು ಊರನ ಗೆಳತಿ ಬಾಲ ನೆನಪಿಗೆ ಬರತಿ ಈ ಹಾಡ ಹಾಡಿ ನಮ್ಮ ಮಣ್ಣ ಯಾವ ರೆಕಾರ್ಡಿಂಗ್ ಬಿಟ್ಟು ತಡ್ಕೊಳ್ಳಲಾರದ ಹಿರಿಯ ಪಡಿಸಲಿಗೆ ಪೂಲ್ ಹರಿ ಜೀವ ಬಿಡ್ತದ ನಮ್ಮ ಅಣ್ಣನ ಸಾಹಿತ್ಯ ಹಂಗಾದ ಮನುಷ್ಯನ ಮ್ಯಾ ಬರಿ ಕೊಟ್ಟಂಗ ಇರ್ತಾವ್ ಅಂತ ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ಕೃಷ್ಣ ತೀರದ ಗಾನಕ್ಕೋಗಿಲೆ ಪರಸೋನಾಗ ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಳೆ ಇವತ್ತ ಕುಡುಗುಂಟಿ ಗ್ರಾಮ ಯಾವ ನೀವೇನು ಹೊಡಿಬ್ಯಾಡ್ರಿ ಇಲ್ಲ ಎರಡ್ ದಿನ ನಿಮಗ ರಗಡ ಆಗಿದೆ ನನಗೂ ಗೊತ್ತೈತಿ ಯಾಕಂದ್ರ ಕುಂಬ ಹೊತ್ತು ಬಿಸ್ಲಾಗ ಹಳಿ ಪಲ್ಲಕ್ಕಿಗೆ ಹಳ್ಳಿ ಚಪಾತಿ ಮಾಡಿ ದನದಿರಿ ಚಪ್ಪಾಳಿ ಹೊಡಿದ್ ನಿಮಗ್ ಆಗೋಲ್ಲ ಮಂದಿಗೆ ಊರಿಂದ ಹಳ್ರಿ ಬ್ಯಾರೇರಿಂದ್ರ ಯಾರ ಚಪ್ಪಾಳಿ ಹೊಡ್ರಿ ಯಾರ ಚಪ್ಪಾಳಿ ಹೊಡ್ದಿರಿ ನಮ್ಮ ಗದ್ದೆ ಬಸವನ ನಿಮ್ಗೆ ಆಯುಷ್ಯ ಆರೋಗ್ಯ ಕೋಟ ಕಾಪಾಡ್ಲಿ ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕುಂತೀರಿ ಆ ಗದ್ದೆ ಬಸವ ನಿಮ್ಮ ನಾಳಿಗೆ ಮುಂಜಾನೆ ಗ್ಯಾಪ್ ಕೊಡಬೇಡ ನೀ ಏನ ಹೋಗಿದ್ದೀ ಹೇಳ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ ಇದನ್ನ ಹೇಳ ಬರ್ಲಿ ಜೋರ ಚಪ್ಪಾಳೆ ಯಾರು ಚಪ್ಪಾಳೆ ಹೊಡೆದ ನಿಮ್ಮ ನಿಮ್ಮ ಮನೆದೇವ್ರ ಆನಿ ಮಾಡ್ರಿ ಮತ್ತ ಬರ್ಲಿ ಜೋರ ಚಪ್ಪಾಳೆ ನಮ್ ಹೆಣ್ಮಕ್ಳು ಬಿಡು ಎಲ್ಲ ಕೆಲಸ ಮಾಡ್ ಮಾಡಿ ಸೂಸ್ತಾಗ್ಯಾರ ನಿಮ್ಮ ಗಂಡ್ ಮಕ್ಳು ಈಗ ಏನ್ ಕೆಲಸ ಚಪ್ಪಾಳೆ ಹೊಡ್ಯಾಕ ಅಲ್ಲಿ ಏನ್ ಕೆಲಸ ಹಾ ಮತ್ತ ಮನೆ ಕೆಲಸ ಮಾಡ್ತೀವಿ ಬಾಂಡೆ ತಿಕ್ತಿವಿ ಮುಸರಿ ತಿಕ್ತಿವಿ ಮುಸರಿ ಅಂದ್ರೆ ಏನ ಬಾಂಡೆ ಅಂದ್ರೆ ಏನ ಅದ್ವಾದ

ಅವ್ರ ರೊಟ್ಟಿ ಮಾಡಬೇಕು ನಿಮ್ಮ ಬೆಂಕಿ ಬಂದಿರೋ ನೀವು ಎಲ್ಲಾ ಡಿಪಾರ್ಟ್ಮೆಂಟ್ ನೌಕರಿ ಮಾಡಾ ಹೆಣ್ಮಕ್ಳದಾರ್ ಆದ್ರ ಅಗ್ನಿಶಾಮಕದೊಳಗಿಲ್ಲ ಯಾಕೆ ಬೆಂಕಿ ಯಾಕೆಚ್ಚು ಕೆಲಸ ಇವ್ರ ಮಾಡ್ತಾರ ಮತ್ ಇವ್ರು ಥ್ಯಾಂಕ್ ಯು ಬರಲಿ ಜೋರ ಚಪ್ಪಾಳಿ ಅಂತ ಹೇಳ್ತಾ ಈಗ ಮತ್ತೊಂದು ಹಾಸ್ಯದ ಸ್ಕಿಟ್ಟನ್ನು ತದನಂತರದಲ್ಲಿ ತೆಗೆದುಕೊಂಡು ಬರೋಣ ನಮ್ಮ ಬೆಂಕಿ ಲತ ಅಕ್ಕನವರ ಇನ್ನೊಂದು ನೃತ್ಯ ತದನಂತರದಲ್ಲಿ ನಮ್ಮ ಓಕೆ ಓಕೆ ನಮ್ಮ ಸರ್ ಇಂಚಿಗೇರಿ ಸಾರು ಭಾಳ ಪ್ರೀತಿಯಿಂದ ಏ ಇಲ್ಲ ಸರ್ ಇರಲಿ ಪರವಾಗಿಲ್ಲ ರೀ ಯಾಕಂದ್ರೆ ನಾನು ನಿಮ್ಮನ್ನು ಪ್ರೀತಿಯಿಂದ ಹೇಳಿದಿರಿ ಇಲ್ಲ ನಾನು ನನ್ನ ಕಾರ್ಯಕ್ರಮ ಆಲ್ರೆಡಿ ಅದ ಆಗಂಗಿಲ್ಲ ದಯವಿಟ್ಟು ಅಂದ್ರೆ ಇಲ್ರಿ ಸರ ನನಗೋಸ್ಕರ ನೀವು ಊರಿಗೆ ಬರಬೇಕಾದ್ ಎಷ್ಟು ಕಷ್ಟ ಆಗಲಿ ಬರ್ಬೇಕಂತ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ನನ್ನ ಮಾತಿಗೆ ಹೋಗೊಟ್ಟು ಇವತ್ತು ಒಂದು ನಮ್ಮ ಗಜೇಂದ್ರಗಡ ತಾಲೂಕು ಶಾಂತಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಮುಸಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಹಳ್ಳಿ ನಮ್ಮೂರಿಗೆ ಬಂದಾರ ಇವ್ರಿಗೆ ಒಂದ್ಸರಿ ಜೋರಾಗಿ ಚಪ್ಪಾರಲೇ ಬರ್ರಿ ಅಣ್ಣ ಯಾಕಂದ್ರೆ ಈ ಬಿಜಿ ಶೆಡ್ಯೂಲ್ ಒಳಗೂ ಕೂಡ ನಮ್ಮೂರತನ ಬಂದಿರಿ ಸರ ಥ್ಯಾಂಕ್ ಯು ನಮ್ಮೂರ ಕುರಿತು ಒಂದು ಎರಡು ಮಾತು ಮಾತಾಡ್ರಿ ಸರ್ ನಿಮ್ಮಲ್ಲಿ ರಿಕ್ವೆಸ್ಟ್ ನಂದೇನೋ ಮಾತಾಡಬೇಡ್ರಿ ಲವ್ ಸ್ಟೋರಿ ನಿಜವಾಗ್ಲೂ ಇವತ್ತು ಕುಡುಗುಂಟಿ ಗ್ರಾಮಕ್ಕೆ ಬರಬೇಕಂದ್ರೆ ನಾವು ಪುಣ್ಯ ಮಾಡೇವಿ